ನೋಡಿ ಸ್ನೇಹಿತರೆ, ಕೆಂಪಾಂಬುಧಿ ಕೆರೆ, ಹನುಮನ್ ನಗರ ವಾರ್ಡ್ ನೂರ ಐವತ್ತೈದು. ಇಲ್ಲಿ ಹೊಸದಾಗಿ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಹೊಸದಾಗಿ ಕಲ್ಯಾಣಿ ಕಟ್ಟಿದ್ದಾರೆ ನೋಡಿ. ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ. ನೋಡಿ, ನಮ್ಮ ಬಿ ಬಿ ಎಂ ಪಿಯಿಂದ ಮಾಡಿದ್ದಾರೆ. ನೋಡಿ, ಇದು ಕೆಂಪಾಂಬುಧಿ ಕೆರೆ. ನೋಡಿ, ಇದು ಕಲ್ಯಾಣಿ. ನೋಡಿ, ಕಾಣುತ್ತಾ? ಎಲ್ಲ ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ ನೋಡಿ. ಓ, ಮಳೆ ಬೇರೆ ಬರ್ತಾ ಇದೆ ನೋಡಿ. ಇದೇ ಕೆಂಪಾಂಬುಧಿ ಕೆರೆ ಕಾಣುತ್ತಾ? ಇದೇ ಕೆಂಪಾಂಬುಧಿ ಕೆರೆ. ನೋಡಿ, ಗಣೇಶನ ವಿಸರ್ಜನೆ ಮಾಡೋರಿಗೆ ಹಲಸೂರು, ಸ್ಯಾಂಕಿ ಕೆರೆ, ಕೆಂಗೇರಿಗೆಲ್ಲ ಹೋಗಂಗಿಲ್ಲ, ಕೆಂಪಾಂಬುಧಿ ಕೆರೆಯಲ್ಲೇ ಬಿಡ್ಬೋದು. ನೋಡಿ, ಯಾರಿಗವ್ರು ಗೊತ್ತಿಲ್ಲ ಅವರು ಈ ಮೆಸೇಜ್ ನೋಡಿ, ವಿಡಿಯೋ ನೋಡಿ. ಎಲ್ಲ ಗಣೇಶನ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಬಿಡ್ಬೋದು, ಪರ್ಮಿಷನ್ ಇದೆ. ಬಂದೆಲ್ಲ ಬಿಡಿ. Thank you. ನೋಡಿ ಸ್ನೇಹಿತರೆ, ಕೆಂಪಾಂಬುಧಿ ಕೆರೆ, ಹನುಮನ್ ನಗರ ವಾರ್ಡ್ ನೂರ ಐವತ್ತೈದು. ಇಲ್ಲಿ ಹೊಸದಾಗಿ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಹೊಸದಾಗಿ ಕಲ್ಯಾಣಿ ಕಟ್ಟಿದ್ದಾರೆ ನೋಡಿ. ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ. ನೋಡಿ, ನಮ್ಮ ಬಿ ಬಿ ಎಂ ಪಿಯಿಂದ ಮಾಡಿದ್ದಾರೆ. ನೋಡಿ, ಇದು ಕೆಂಪಾಂಬುಧಿ ಕೆರೆ. ನೋಡಿ, ಇದು ಕಲ್ಯಾಣಿ. ನೋಡಿ, ಕಾಣುತ್ತಾ? ಎಲ್ಲ ಗಣೇಶ ವಿಸರ್ಜನೆ ಮಾಡ್ತಾ ಇದ್ದಾರೆ ನೋಡಿ. ಓ, ಮಳೆ ಬೇರೆ ಬರ್ತಾ ಇದೆ ನೋಡಿ. ಇದೇ ಕೆಂಪಾಂಬುಧಿ ಕೆರೆ ಕಾಣುತ್ತಾ? ಇದೇ ಕೆಂಪಾಂಬುಧಿ ಕೆರೆ. ನೋಡಿ, ಗಣೇಶನ ವಿಸರ್ಜನೆ ಮಾಡೋರಿಗೆ ಹಲಸೂರು, ಸ್ಯಾಂಕಿ ಕೆರೆ, ಕೆಂಗೇರಿಗೆಲ್ಲ ಹೋಗಂಗಿಲ್ಲ, ಕೆಂಪಾಂಬುಧಿ ಕೆರೆಯಲ್ಲೇ ಬಿಡ್ಬೋದು. ನೋಡಿ, ಯಾರಿಗವ್ರು ಗೊತ್ತಿಲ್ಲ ಅವರು ಈ ಮೆಸೇಜ್ ನೋಡಿ, ವಿಡಿಯೋ ನೋಡಿ. ಎಲ್ಲ ಗಣೇಶನ ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಬಿಡ್ಬೋದು, ಪರ್ಮಿಷನ್ ಇದೆ. ಬಂದೆಲ್ಲ ಬಿಡಿ. Thank you.